ಮಹದಾಯಿ ಕಳಸಾ ಬಂಡೂರಿ ಹೋರಾಟ ವೇದಿಕೆ ತೆರವುಗೊಳಿಸುವ ಷಡ್ಯಂತ್ರ. ಕಳೆದ 11 ವರ್ಷಗಳಿಂದ ನಡೆಯುತ್ತಿರುವ ಹೋರಾಟ ಹತ್ತಿಕ್ಕುವ ದುರುದ್ದೇಶ. ಗದಗ ಜಿಲ್ಲಾ ನರಗುಂದದಲ್ಲಿರುವ ಕಳಸಾ ಬಂಡೂರಿ ಹೋರಾಟ ವೇದಿಕೆ. ನಮ್ಮ ಪ್ರಾಣವನ್ನಾದರೂ ಕೊಟ್ಟೇವು, ವೇದಿಕೆ ಬಿಡುವುದಿಲ್ಲ ಎಂದು ಹೋರಾಟಗಾರರ ಎಚ್ಚರಿಕೆ. ವಿರೋಧಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದ ವೀರೇಶ್ ಸೊರಬಮಠ ಮತ್ತು ಮುಖಂಡರು. ವೀರಗಲ್ಲಿಗೆ ಮಾಲಾರ್ಪಣೆ ಮಾಡುವುದರ ಮೂಲಕ ಸಾಂಕೇತಿಕವಾಗಿ ರೈತ ಹುತಾತ್ಮ ದಿನಾಚರಣೆ. ವೀರಗಲ್ಲಿಗೆ ಮಾಲಾರ್ಪಣೆ ಮಾಡುವುದರ ಮೂಲಕ ಸಾಂಕೇತಿಕವಾಗಿ ರೈತ ಹುತಾತ್ಮ ದಿನಾಚರಣೆ. ಮಹದಾಯಿ ಹಾಗೂ ಕಳಸಾ ಬಂಡೂರಿ ಹೋರಾಟಗಾರರ ಖಡಕ್ ಸೂಚನೆ. ಕರ್ನಾಟಕದ ಹಲವು ಜಿಲ್ಲೆಗಳಿಗೆ ನೀರು ಕೊಡುವ ಮಹತ್ತರ ಯೋಜನೆಯಾದ ಮಹದಾಯಿ ಹಾಗೂ ಕಳಸಾ ಬಂಡೂರಿ ಯೋಜನೆಯ ಸಾಕಾರಗೊಳಿಸುವ ನಿಟ್ಟಿನಲ್ಲಿ ಕಳೆದ 11 ವರ್ಷಗಳಿಂದ ಗದಗ ಜಿಲ್ಲೆಯ ನರಗುಂದದಲ್ಲಿ ಸ್ಥಾಪನೆಯಾಗಿರುವ ಮಹದಾಯಿ ಹಾಗೂ ಕಳಸಾ ಬಂಡೂರಿ ಹೋರಾಟ ವೇದಿಕೆಯನ್ನ ಕೆಲ ಕಿಡಿಗೇಡಿಗಳು ರಾಜಕೀಯ ಷಡ್ಯಂತ್ರ ರೂಪಿಸಿ ಹೋರಾಟವನ್ನ ಹತ್ತಿಕ್ಕುವ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಪ್ರಾಣ ಬಿಟ್ಟೇವು, ಆದರೆ ರೈತರಿಗೆ ನೀರಾವರಿ ಕೊಡಿಸುವ ಹೋರಾಟ ಬಿಡೆವು ಎಂದು ಕಳಸಾ ಬಂಡೂರಿ ಹೋರಾಟ ವೇದಿಕೆಯ ವೀರೇಶ್ ಸೊರಬಮಠ ಹಾಗೂ ಹಲವು ಹೋರಾಟಗಾರರು ಖಡಕ್ಕಾಗಿ ಎಚ್ಚರಿಕೆ ನೀಡಿದರು.
ಕಳೆದ 10 ವರ್ಷಗಳಿಂದ ನಾವು Nargund ವೇದಿಕೆಯಲ್ಲಿ ಹೋರಾಟ ಮಾಡುತ್ತಾ ಬಂದಿದ್ದೇವೆ. ಈ ಒಂದು ಹೋರಾಟ ಮಾಡ್ತಾ ಇರೋದು ಇಡೀ ನಾಡಿನ ರೈತರಿಗೆ ನ್ಯಾಯ ಕೊಡಿಸೋದಕ್ಕೆ, ನೀರು ಕೊಡಿಸೋದಕ್ಕೆ. ಇಲ್ಲೇ ನರಗುಂದದಲ್ಲಿ ಈ ಒಂದು ವೇದಿಕೆಯನ್ನು ನಾವು ಹಾಕಿದ್ದೇವೆ. ಈ ವೇದಿಕೆ ಇರುವುದು ಮಹದಾಯಿಯ ಯೋಜನೆ ಪರಿಹಾರ ಕಂಡುಕೊಳ್ಳೋದಕ್ಕೆ ಮಾತ್ರ ಇದೆ ಹೊರತಾಗಿ ಇಲ್ಲಿ ಯಾರೂ ಕೂಡ ಮಠ ಕಟ್ತಾ ಇಲ್ಲ, ಮಣಿ ಕಟ್ತಾ ಇಲ್ಲ, ಯಾರೋ ಹೆಸರಲ್ಲಿ ಮಾಡ್ತಾ ಇಲ್ಲ. ಯಾಕಂದ್ರೆ ಇವತ್ತ ಅತ್ಯಂತ ನೋವಿನಿಂದ ಹೇಳ್ತಾ ಇದ್ದೇವೆ, ಇವತ್ತು ರಾಜಕಾರಣ ಅತ್ಯಂತ ನಿರ್ವೀರ್ಯವಾಗಿ ಇಂಥ ಹೋರಾಟಗಳಿಗೆ ವಾಮ ಮಾರ್ಗವಾಗಿ ಈ ವೇದಿಕೆಯನ್ನು ಕೀಳಿಸಬೇಕು ಅನ್ನುವಂಥ ಷಡ್ಯಂತ್ರ ಮಾಡ್ತಾ ಇದ್ದಾರಲ್ಲ, ಇದು ಅತ್ಯಂತ ನಾಚಿಕೆಗೇಡಿನ ಸಂಗತಿ. ರಾಜಕಾರಣಿಗಳಿಗೆ, ಪುಡಿಗಳಿಗೆ, ಕೆಲವಷ್ಟು ದುಷ್ಟರಿಗೆ ಹೇಳಕ್ಕೆ ಇಚ್ಛ ಪಡ್ತಾ ಇದ್ದೇನೆ, ನಿಮಗೇನಾದರೂ ನಿಮಗೆ ಧೈರ್ಯ ಇದ್ರೆ ನಾವು ಏನು ಹೋರಾಟ ಮಾಡ್ತಾ ಇದ್ದೇವೆ ಇದ್ರ ಬಗ್ಗೆ ಏನಾದ್ರು ತಪ್ಪಿದ್ರೆ ನೀವು ನಮ್ಮನ್ನು ಪ್ರಶ್ನಿಸಿ. ಆದ್ರೆ ನಮ್ಮ ಹೋರಾಟ ಕೀಳಿಸ್ಬೇಕು ಅಂತೇಳಿ ಕೆಲವು ಮಂದಿಗೆ ನೀವು ಪ್ರಚೋದನೆ ಕೊಡ್ತಾ ಇರೋದು ಸರಿಯಲ್ಲ. ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಈ ಜಾಗದ ಮಾಲೀಕರು ಯಾರೇ ಇರಲಿ, ನಾವು ಈ ಜಾಗವನ್ನು ತಗೊಳ್ಳಿಕ್ಕೆ ಬಂದಿಲ್ಲ. ನಮ್ಮ ಮಹದಾಯಿ ಹೋರಾಟ ಮುಗಿವರೆಗೇನು, ನಾವು ಪರಿಹಾರ ಕಂಡುಕೊಳ್ಳುವರೆಗೇನು ಈ ಜಾಗದಿಂದ ನಾವು ಕದಲಲ್ಲ.
ಈಗಾಗಲೇ Nargund ನ್ಯಾಯಾಲಯದಲ್ಲಿ ನೀವು ನಮ್ಮನ್ನೆಲ್ಲ ಪಾರ್ಟಿ ಮಾಡಿ ಪ್ರಕರಣವನ್ನು ದಾಖಲೆ ಮಾಡಿದ್ದೀರಿ. ಅಲ್ಲಿ ಕೂಡ ಹೇಳಿದ್ದೀರಿ ನೀವು ಒಂದು ಕಡೆಗೆ ಈ ಒಂದು ಮಹದಾಯಿ ವೇದಿಕೆ ಹೋರಾಟಕ್ಕೆ ಕಬ್ಜಾದಲ್ಲಿ ಇದೆ ಅಂತ ಹೇಳಿದ್ದೀರಿ ನೀವು. ನಾವು ಕಬ್ಜಾದಲ್ಲಿದ್ದರೂ ಕೂಡ ನಾವು ಯಾವತ್ತೂ ನಮ್ಮದು ಅನ್ನೋದಿಲ್ಲ. ಇಡೀ ನಾಡಿನ ಜನರಿಗೆ ಒಳಿದು ಮಾಡಲಿಕ್ಕೆ ಇದನ್ನು ಹೋರಾಟಕ್ಕೆ ಗುರಿ ಮಾಡಿಕೊಂಡಿದ್ದೇವೆ ವಿನಃ ಇದನ್ನು ನಮ್ಮ ವೈಯಕ್ತಿಕ ಬಳಕೆ ಮಾಡಿಕೊಳ್ಳಕ್ಕೆ ತಯಾರಿಲ್ಲ. ನಮಗಿದ್ರ ಅವಶ್ಯಕತೆನಿಲ್ಲ. ಆದರೆ ಒಂದು ಮಾತು ಹೇಳ್ತಾ ಇದ್ದೇನೆ, ಮಹದಾಯಿ ಯೋಜನೆ ಜಾರಿ ಆಗುವವರೆಗೆ ಈ ಜಾಗವನ್ನು ಬಿಟ್ಟು ನಾವು ಕದಲಲ್ಲ. ಕೆಲವಷ್ಟು ಷಡ್ಯಂತ್ರ ನಡೀತಾ ಇದೆ, ಅವ್ರು ಯಾರು ಮಾಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ ಗುರ್ತದ. ಮುಂದಿನ ದಿನಮಾನದೊಳಗೆ ಅವ್ರಿಗೂ ಪಾಠ ಕಲಿಸ್ತೀವಿ, ತಕ್ಕ ಪಾಠ ಕಲಿಸ್ತೀವಿ. ಆದ್ರೆ ತಕ್ಕ ಪಾಠ ಕಲಿಸೋದಕ್ಕೋಸ್ಕರ ನಾವು ಕುಂತಿಲ್ಲ ಅನ್ನೋದನ್ನ ನಮ್ಮ ವಿರೋಧಿಗಳು ವಿಚಾರ ಮಾಡಬೇಕು. ನಾವು ಮಹದಾಯಿ ಯೋಜನೆ ಜಾರಿ ಆಗಕ್ಕೆ ಕುಂತೀವಿ. ನಿಮ್ಮಂಗ ಹೊರಗಿದ್ದುಕೊಂಡು ಈ ವೇದಿಕೆ ಕೀಳಿಸೋದು, ಪಿತೂರಿ ಮಾಡೋದು, ಇಂಥ ಹೇಸಿಗೆ ಕೆಲಸ ನಾವು ಮಾಡೋದಿಲ್ಲ. ಅದಕ್ಕಾಗಿ ಭಾಳ ಹುಷಾರಿರಿ. ಏನಾದರೂ ಆಕಸ್ಮಿಕವಾಗಿ ನೀವು ಪೊಲೀಸ್ ತಗೊಂಡು ಏನೇನೋ ದೊಡ್ಡ ಮಾಡಿ ಈ ವೇದಿಕೆ ಕೀಳ್ಬೇಕಂತಂದ್ರೆ ಪ್ರಾಣ ಹೊಕ್ಕವು ಹೊರತಾಗಿ ಈ ವೇದಿಕೆ ಕೀಳೋದಿಲ್ಲ ಅನ್ನೋದಿಲ್ಲ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಅದು ಯಾವಾಗ ಕೇಳ್ತೀವಿ? ಮಹದಾಯಿ ನೀರು ಬಂದ ಮೇಲೆ ಕೇಳ್ತೀವಿ. ನೀವೇನಾದರೂ ಹಗುರವಾಗಿ ನಮ್ಮ ವೇದಿಕೆ ಕೀಳಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ದ ಕರೆ ಆತಂದ್ರ ಈ ವೇದಿಕೆಗೆ ಬರ್ರಿ, ನೀವರ ಸಾಯ್ರಿ ಇಲ್ಲ ನಾವರ ಸಾಯ್ತೀವಿ ಅನ್ನುವಂಥದ್ದು ಇಲ್ಲಿ ಫಸ್ಟ್ ಪಡಿಸ್ತಾ ಇದ್ದೇನೆ. ನಾವು ಈ ಜಾಗವನ್ನು ತಗೊಳ್ಳಿಕ್ಕೆ ಬಂದಿಲ್ಲ. ನಮ್ಮ ಮಹದಾಯಿ ಹೋರಾಟ ಮುಗಿವರೆಗೇನು, ನಾವು ಪರಿಹಾರ ಕಂಡುಕೊಳ್ಳುವರೆಗೇನು ಈ ಜಾಗದಿಂದ ನಾವು ಕದಲಲ್ಲ. ಈಗಾಗಲೇ Nargund ನ್ಯಾಯಾಲಯದಲ್ಲಿ ನೀವು ನಮ್ಮನ್ನೆಲ್ಲ ಪಾರ್ಟಿ ಮಾಡಿ ಪ್ರಕರಣವನ್ನು ದಾಖಲೆ ಮಾಡಿದ್ದೀರಿ. ಅಲ್ಲಿ ಕೂಡ ಹೇಳಿದ್ದೀರಿ ನೀವು ಒಂದು ಕಡೆಗೆ ಈ ಒಂದು ಮಹದಾಯಿ ವೇದಿಕೆ ಹೇಳ್ತಾ ಇದ್ದೇನೆ, ಮಹದಾಯಿ ಯೋಜನೆ ಜಾರಿ ಆಗುವವರೆಗೆ ಈ ಜಾಗವನ್ನು ಬಿಟ್ಟು ನಾವು ಕದಲಲ್ಲ. ಕೆಲವಷ್ಟು ಷಡ್ಯಂತ್ರ ನಡೀತಾ ಇದೆ, ಅವ್ರು ಯಾರು ಮಾಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ ಗುರ್ತದ. ಮುಂದಿನ ದಿನಮಾನದೊಳಗೆ ಅವ್ರಿಗೂ ಪಾಠ ಕಲಿಸ್ತೀವಿ, ತಕ್ಕ ಪಾಠ ಕಲಿಸ್ತೀವಿ. ಆದ್ರ ತಕ್ಕ ಪಾಠ ಕಲಿಸೋದಕ್ಕೋಸ್ಕರ ನಾವು ಕುಂತಿ.
ವೀರಬಸಪ್ಪ ಹೂಗಾರ್, ರೈತ ಸೇನಾ ಕರ್ನಾಟಕ ಇದರ ತಾಲೂಕು ಅಧ್ಯಕ್ಷ ಆಗಿದ್ದು, ನಾನು ಒಂದು ವಿಷಯ ಕೊಡುವುದೇನೆಂದ್ರೆ, ನಾವು ಈಗಾಗಲೇ 11 ವರ್ಷ ಚಾಲ್ತಿಯಲ್ಲಿ ಇರುವಂಥ ಈ ಹೋರಾಟ ವೇದಿಕೆಯಲ್ಲಿ ಎಲ್ಲರೂ ಸಮಪಾಲಾಗಿ ಇದನ್ನು ನೀರಿಗಾಗಿ ಹೋರಾಟ ಮಾಡ್ತಾ ಬಂದೀವಿ. ಈ ವೇದಿಕೆ ಹಾಕೋ ಪೂರ್ವದಲ್ಲಿ ಜಾಗದ ಮಾಲಕರಿಗೆ ಭೇಟಿಯಾಗಿ, ಜಾಗದ ಮಾಲಕರು ಹಾಕೋರಿಪ್ಪ, ಖಾಲಿ ಐತಿ, ನಿಮ್ಮ ಮಾಡಿರಿ, ನಿಮಗೇನು ಬೇಡ ಅನ್ನೋದು ಅಂತೇಳಿ ಅವರು ಸಹಿತ ನಮ್ಮ ವೇದಿಕೆ ಮೇಲೆ ಬಂದು ಕುಂತು ಅವ್ರಿಗೆ ಮಾನ ಸನ್ಮಾನಗಳನ್ನು ಮಾಡಿ ಅವರು ನಾವು ಕೂಡಿ ಹೋರಾಟ ಮಾಡೇವಿ. ಆದರೆ ಈಗ ಈ ವೇದಿಕೆನ ಕೀಳ್ರಿ ಅಂತ ತಿಳ್ಕೊಂಡು ಕೆಲವು ಜನರ ಷಡ್ಯಂತ್ರ ಮಾಡಿದ್ರಿಂದ ಅವ್ರ ಮಾತು ಕೇಳಿ ಪಾಂಡೆ ಅನ್ನೋರು ಬಂದು ಇದು ನೀವು ಇದನ್ನು ಕೇಳ್ರಿ ಈ ಶೆಡ್ಡು ಅಂತ ಹೇಳಕ್ಕೆ ಬಂದಾಗ ಅವ್ರಿಗೊಂದು ಉತ್ತರ ಹೇಳಿ ನಾವು, ನೋಡಪ್ಪ, ನಾವು ಹೋರಾಟ ವೇದಿಕೆ ಹಾಕಿದ್ದು ನೀರಿಗಾಗಿ, ನಿಮ್ಮ ಜಾಗ ತೊಗೊಳಕ್ಕಲ್ಲ. ನಿಮ್ಮ ಜಾಗ ನಮ್ಗೆ ಬೇಕಾಗಿಲ್ಲ. ನಮ್ಮ ಹೋರಾಟದ ಶಕ್ತಿ ಮುಗಿದು ನಾವು ಏನು ಈ ಕೆಲಸ ಮುಗಿಸ್ಕೊಂತೇವಿ, ನಮ್ಮ ನೀರು ಬಂದೈತಿ ಅಂದ್ ಮರುದಿವ್ಸ ನಿಮ್ಮ ಜಾಗ ನಿಮ್ಮ ತಾಬ ಇರ್ತೈತಿ. ನಾವೇನು ಜಾಗದ ಮಾಲಕರಲ್ಲ, ಜಾಗ ಬೇಕಂತ ಬಂದವರಲ್ಲ. ಅದಕ್ಕಾಗಿ ಈಗೇನು ನೀವು ಯಾರ್ಯಾರನ್ನ ಕಟ್ಕೊಂಡು ಏನಾದ್ರು ಷಡ್ಯಂತ್ರ ಮಾಡ್ತೀವಿ ಅಂದ್ರೆ ನನ್ನ ಪ್ರಾಣನಾದ್ರೂ ಕೊಟ್ಟು ನಿಮ್ಮನ್ನು ಕಂಡು ಕೇಳ್ತೇನೆ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.